12 12 ಎಂಥ ಸಂಪತ್ತಿನ ಮ್ಯಾಜಿಕಲ್ ಪೋರ್ಟಲ್ ಅಂದರೆ ಇದನ್ನು ಮಾಡೋದ್ರಿಂದ ದುಡ್ಡಿನ ಮಳೆನೇ ಬರುತ್ತೆ ಅಂತ ಹೇಳ್ತಾರೆ Law of attraction masters. 12 12, 12ನೇ ತಾರೀಕು ಡಿಸೆಂಬರ್ ತಿಂಗಳು. ತುಂಬ ಜನಗಳು 11 11 ಪೋರ್ಟಲ್ನ ಬಳಸ್ಕೊಂಡು ಬಹಳ ಚೆನ್ನಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದಾರೆ. ನವೆಂಬರ್ 11 ಹೋಯಿತು, ಈಗ 12 12 ಪೋರ್ಟಲ್ ಬರ್ತಾ ಇದೆ. ಇದು ತುಂಬ ತುಂಬ ಒಳ್ಳೆಯ ಪ್ರಾಸ್ಪ್ಯಾರಿಟಿಯನ್ನು ತಗೊಂಡು ಬರ್ತಾ ಇದೆ. ನೀವು 12 12 ಕ್ಯಾಲ್ಕುಲೇಟ್ ಮಾಡಿದಾಗ ನ್ಯೂಮರಾಲಜಿ ಪ್ರಕಾರ 6 ಬರುತ್ತೆ. ಇದೇ ಲಕ್ಷ್ಮಿಯನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕಿಂತ ದೊಡ್ಡ ಉಪಾಯ ಆಗಿದೆ. ಒಂದು ಮ್ಯಾಜಿಕಲ್ ಪೋರ್ಟಲ್ ತೆರೆದುಕೊಳ್ತಾ ಇದೆ. ಇದರಲ್ಲಿ ಸಾಕ್ಷಾತ್ ಲಕ್ಷ್ಮಿನೇ ಗಿಫ್ಟ್ ಹಂಚೋಕೆ ತಗೊಂಡು ಬರ್ತಾ ಇದ್ದಾರೆ. ಕ್ರಿಸ್ಮಸ್ ಬರ್ತಾ ಇದೆ, ಈದ್ ಬರ್ತಾ ಇದೆ, ಆದರೆ ಮುಂಚೆನೇ ಲಕ್ಷ್ಮಿ ನಿಮ್ಮನ್ನೆಲ್ಲ ತುಂಬ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ನೀವು ಸಂಪತ್ತನ್ನು ಸಂಗ್ರಹಿಸ್ಕೊಳ್ಳೋದಷ್ಟೇ ನಿಮ್ಮ ಕೆಲಸ. ಇದಕ್ಕಾಗಿ ಏನು ಮಾಡಬೇಕು, ಹೇಗೆ ಮಾಡಬೇಕು, ತುಂಬಾ ಸಿಂಪಲ್ ರೆಮಿಡಿ. ಸಣ್ಣವರಿಂದ ವಯಸ್ಸಾಗಿರೋರ್ವರೆಗೂ ಯಾರು ಬೇಕಾದರೂ ಸುಲಭವಾಗಿ ಸಂತೋಷವಾಗಿ ಮಾಡ್ಕೋಬಹುದು. ನಂಬಿಕೆ ಇರಲಿ, ನಂಬಿಕೆ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಅವ್ರು ಕೂಡ ಮಾಡಿರಿ. ಕಳ್ಕೊಳ್ಳೋದೇನೂ ಇಲ್ಲ. ಬಂದರೆ ಮ್ಯಾನಿಫೆಸ್ಟೇಷನ್ ಆದರೆ ಕಂಟಿನ್ಯೂ ಮಾಡಿರಿ, ಇಲ್ಲ ಅಂದರೆ ಬಿಟ್ಬಿಡ್ರಿ ಅಷ್ಟೇ. ಚೆಕ್ ಮಾಡೋಕೇನೆ ಮಾಡಿರಿ. ಮೊದಲನೇ ಕೆಲಸ ಏನು ಮಾಡಬೇಕು, ಒಂದು ಬೌಲ್ ತೊಗೊಳ್ರಿ, ಬೌಲಲ್ಲಿ ನೀರು ತೊಗೊಳ್ರಿ, ನೀರಿಗೆ ಗುಲಾಬಿ ದಳಗಳನ್ನು ಹಾಕ್ರಿ. ಹಾಕ್ಬಿಟ್ಟು ಪ್ರೇಯರ್ ಮಾಡ್ಕೊಳ್ರಿ. ಮನೆ ದೇವ್ರಿಗೆ ಮಾಡ್ಕೊಳ್ರಿ, ಇಲ್ಲ ನಿಮ್ಗೆ ಇಷ್ಟ ದೇವತೆ ಯಾವುದಿದೆ ಅದಕ್ಕೆ ಮಾಡ್ಕೊಳ್ರಿ, ಇಲ್ಲ ಯೂನಿವರ್ಸಿಗೆ ಮಾಡ್ಕೊಳ್ರಿ. ಇವತ್ತಿನವರೆಗೂ ಈ ಕ್ಷಣದವರೆಗೂ ನಾನು ಗೊತ್ತೋ ಗೊತ್ತಿಲ್ಲದಲೇ ಮಾಡಿರೋ ತಪ್ಪುಗಳನ್ನೆಲ್ಲ ದಯವಿಟ್ಟು ಕ್ಷಮಿಸ್ಬಿಡಪ್ಪ. ನನ್ನ ಮೈಂಡಲ್ಲಿ, ನನ್ನ ಬಾಡಿಯಲ್ಲಿ, ನನ್ನ ಆರಾದಲ್ಲಿ ನಾನು ಉಳಿಸ್ಕೊಂಡಿರೋ, ಸ್ಟಕ್ ಮಾಡ್ಕೊಂಡಿರೋ ಭಾವನೆಗಳನ್ನೆಲ್ಲ ನಾನು ರಿಲೀಸ್ ಮಾಡ್ತಾಯಿದ್ದೀನಿ. ನಾನು ಹೊಸ ಜೀವನಕ್ಕೆ ಹೆಜ್ಜೆ ಇಡ್ತಾ ಇದ್ದೀನಿ. ನಾನು ಹೊಸ ಜೀವನ ಅನುಭವ ಮಾಡೋದಕ್ಕೆ ತಯಾರಾಗಿದ್ದೀನಿ. ಪ್ರೇಯರ್ ಮಾಡಿರಿ. ಎಲ್ಲ ಸ್ಟಕ್ ಆಗಿರೋ ಬ್ಲಾಕೇಜಸ್ ಎಲ್ಲ ರಿಲೀಸ್ ಆಗಿಬಿಡುತ್ತೆ, ರಿಮೂವ್ ಆಗಿಬಿಡುತ್ತೆ. ಆ ನೀರನ್ನು ನಿಮ್ಮ ಮನೆಯ ಪ್ರತಿಯೊಂದು ಭಾಗಕ್ಕೂ ಮೂಲೆ ಮೂಲೆಗೂ ಸಿಂಪಡಿಸ್ರಿ. ನಿಮಗೂ ಕೂಡ ಸಿಂಪಡಿಸ್ಕೊಳ್ರಿ. ಈ ರಿಚುವಲನ್ನು ನೀವು ಸಣ್ಣದಾಗಿ ನೋಡಬೇಡ್ರಿ. ಈ ತಿಂಗಳ ಒಳಗೇನೆ ಬದಲಾವಣೆಯನ್ನು ನೋಡ್ತೀರಾ ನೀವು. ಇದಾದ ನಂತರ ಒಂದು ಗ್ರೀನ್ ಕಲರ್ ಪೆನ್ ತೊಗೊಳ್ಬೇಕು, ಒಂದು ಪಲಾವ್ ಎಲೆ ತೊಗೊಳ್ಬೇಕು. ಅದ್ರ ಮೇಲೆ ನೀವು ಬರೀಬೇಕಾಗಿರೋದು ಯೂನಿವರ್ಸ್ನ ಸಿಂಬಲ್ ಇನ್ಫಿನೈಟ್ ಸೈನನ್ನು ಬರಿಬೇಕು. ಹೆಚ್ಚಿಗೆ ದುಡ್ಡು ಬರೋದ್ರಿಂದ ಇನ್ಫಿನೈಟ್ ಸಿಂಬಲ್ನ ಬರೀರಿ. I am attracting 50 lakh rupees in 2025 December. ಡಿಸೆಂಬರ್ನಲ್ಲಿ ನಾನು 50 ಲಕ್ಷ ರೂಪಾಯಿಯನ್ನು ಪಡ್ಕೊಂಡೆ ಅಂದರೆ ನಾನು ಎಕ್ಸಾಂಪಲ್ಗೆ 50 ಲಕ್ಷ ಅಂತ ಬರೆದಿದ್ದೀನಿ. ನೀವು ಎಷ್ಟಾದರೂ ದುಡ್ಡನ್ನು ಬರ್ಕೋಬೋದು. ನಿಮಗೆ ಅನಿಸಿದ ಅಮೌಂಟನ್ನು ಬರೆದಾದ ಮೇಲೆ ಸ್ವಲ್ಪನೇ ಅತ್ತರ್ ಹಾಕ್ರಿ. ಗುಲಾಬಿದು ಅದು ಸೆಂಟ್ ಅತ್ತರ್ ಬರುತ್ತಲ್ಲ, ಅದನ್ನು ಹಾಕ್ರಿ. ಯಾವುದಿದ್ರೂ ಹಾಕ್ಕೊಳ್ಬೋದು, ಗುಲಾಬಿದಿದ್ದರೆ ತುಂಬ ಒಳ್ಳೆಯದು. ಅದಾದ ನಂತರ ಚಕ್ಕೆ ಪೌಡರ್ನ ಅದ್ರ ಮೇಲೆ ಹಾಕ್ರಿ. 2 ಲವಂಗ ತೊಗೊಳ್ರಿ, ಹಸಿರಾದ 2 ಏಲಕ್ಕಿ ತೊಗೊಳ್ರಿ. ಇಷ್ಟನ್ನು ಯಾವುದಾದ್ರೂ ಒಂದು ಪಾತ್ರೆ ಇಲ್ಲ ಒಂದು ಪ್ಲೇಟು ಇಲ್ಲ ಒಂದು ಬೌಲಿಗೆ ಹಾಕ್ರಿ. ಹಾಕಿ ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡಿರಿ.
ನನಗೆ ನನ್ನ ಹೊಸ ಜೀವನ ಸಿಕ್ಕಿದ್ದಕ್ಕೆ thank you so much, thank you feel ಮಾಡ್ಕೊಳ್ರಿ. ನಿಮಗೆ ಬೇಕಾಗಿರೋದನ್ನು ನೀವು ಏನು ಅದನ್ನು ಅದ್ರ ಮೇಲೆ ಬರೆದಿದ್ದೀರೋ ಸಿಕ್ಕಿಬಿಟ್ಟಿದೆ, ಆಲ್ರೆಡಿ ನಿಮಗೆ ಅದು ಸಿಕ್ಕಿಬಿಟ್ಟಿದೆ. ಆ ರೀತಿ ಫೀಲ್ ಮಾಡಿಕೊಂಡು ಅದಕ್ಕೆ ಅದನ್ನು ಸುಟ್ಬಿಡ್ರಿ. ಸುಟ್ಬಿಟ್ಟು ಬೂದಿಯನ್ನು ಉಫ್ ಅಂತ ಊದಿ ಯೂನಿವರ್ಸಿಗೆ ಬಿಟ್ಬಿಡ್ರಿ. ಲಕ್ಷ್ಮಿ ರಾತ್ರೋರಾತ್ರಿ ಬಂದ್ಬಿಡುತ್ತೆ. ಇದೆಂಥ ಮ್ಯಾಜಿಕಲ್ ಪೋರ್ಟಲ್ ಅಂದರೆ ಇದು ಎಲ್ರಿಗೂ ಲಾಭ ತಂದುಕೊಡುತ್ತೆ. ಯಾವ ರಾಶಿನೇ ಆಗಿರಲಿ, ಯಾವುದಾದ್ರೂ ಗ್ರಹಗಳಲ್ಲಿ ತೊಂದರೆ ಹಾಗೆ ಹೀಗೆ ಅಂತ ಅನ್ನೋರಿಗೂ ಕೂಡ ರಿಸಲ್ಟ್ ಸಿಗುತ್ತೆ. ಯಾರ್ದಾದ್ರೂ ಶನಿ ದಶೆ, ಸಾಡೆ ಸತ್ಯ ಅದು ಇದು ನಡೀತಾ ಇದೆ, ನೋ ಪ್ರಾಬ್ಲಮ್, ಅವ್ರಿಗೂ ಕೂಡ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಮಾಡಿ ನೋಡ್ರಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನನಗೆ ಡೌಟ್ ಬಂದಿದ್ದೇನಪ್ಪ ಅಂದರೆ 12/12/2025 ಆಗಲೇ 11 ದಿನ ಮುಗಿದೋಯ್ತು, ಇನ್ನು 20 ದಿನ ಅಷ್ಟೇ ಇರೋದು. ಅಷ್ಟರಲ್ಲಿ ಅಷ್ಟು ಅಮೌಂಟು ಬರೋದಾದರೂ ಹೇಗೆ, ಅದು ಹೇಗೆ ಚಮತ್ಕಾರ ಆಗಿಬಿಡುತ್ತೆ ಅಂತ. ಎಸ್, ನಿಮಗೂ ಬಂದಿರುತ್ತೆ. ಈ ಚಮತ್ಕಾರಿ ಉಪಾಯ ಇರೋದೇ ಇನ್ಸ್ಟೆಂಟ್ ಮನಿಗೆ. ಇದನ್ನು ಪ್ರತಿದಿನ ಮಾಡೋಕ್ಕಾಗಲ್ಲ. ಒಂದೊಂದು ಎನರ್ಜಿ ಹೇಗಿರುತ್ತೆ ಅಂದರೆ ನಾವುಗಳು ಪಾಕೆಟ್ನಿಂದ ರಾಕೆಟ್ ತೆಗೆದಾಗೆ. ಅಂದರೆ ಒಂದೊಂದು ವಿಷಯ ಹೇಗಿರುತ್ತೆ ಅಂದರೆ ಮೈಂಡ್ನಲ್ಲಿರುತ್ತೆ, ಆ ವ್ಯಕ್ತಿಗೆ ಆ ಸಂದರ್ಭದಲ್ಲಿ ಆಗಲೇ ಹೇಳಬೇಕು ನಾನು ಅಂತ ಅಂದ್ಕೊಂಡಿರ್ತೀರ. ಅದೇ ರೀತಿ ಈ ಪೋರ್ಟಲ್ ಕೂಡ ಒಂದು ಆಟಮ್ ಬಾಂಬ್ ಆಗಿದೆ. ನೀವು ಇದನ್ನು ಪ್ರತಿದಿನ ಮಾಡೋಕ್ಕಾಗಲ್ಲ. ಈ ರೆಮಿಡಿ ಸಿಕ್ಕಿದೆ ಡೈಲಿ ಮಾಡೋಣಪ್ಪ, ಕೆಲಸ ಮಾಡೋದೇ ಇಲ್ಲ. ಡಿಸೆಂಬರ್ 12ನೇ ತಾರೀಕು ರಾತ್ರಿ ಒಳಗೆ ಯಾವಾಗಾದರೂ ಮಾಡ್ಕೊಳ್ರಿ. 12 12 ಪೋರ್ಟಲ್ಲು 12 ಗಂಟೆ 12 ನಿಮಿಷಕ್ಕೆ ಮಾಡಿಬಿಟ್ರೆ ನಿಮ್ಮ ಲಕ್ ಓಪನ್ ಆಗೇ ಬಿಡ್ತು ಅಂತ ಅಂದ್ಕೊಂಬಿಡ್ರಿ. ಇದೆಂಥ ರೆಮಿಡಿ ಅಂದರೆ ನಿಮಗೇನು ಲಾಸ್ ಆಗೋ ಅಂಥದ್ದೇ ಇಲ್ಲಪ್ಪ, ಹೆಚ್ಚಿಗೆ ದುಡ್ಡು ಖರ್ಚಿಲ್ಲ. ಇದನ್ನು ಖಂಡಿತ ಮಿಸ್ ಮಾಡ್ದಲೇ ಮಾಡಿರಿ. ಕಮೆಂಟ್ನಲ್ಲಿ ತಿಳಿಸ್ರಿ. 2025 ಹೋಗುವಾಗ ನಿಮಗೆ ತುಂಬ ತುಂಬ ಸಂಪತ್ತನ್ನು ಕೊಟ್ಟೋಗ್ಲಿ ಅನ್ನೋದೇ ನನ್ನ ಉದ್ದೇಶ. ಈ ಪೋರ್ಟಲ್ನಲ್ಲಿ ಮನಿನೇ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಅಂದರೆ ಜನಗಳು 90% ಮನಿ ಪ್ರಾಬ್ಲಮಿಂದನೇ ಕೊರಗ್ತಾ ಇರ್ತಾರೆ. ಹಾಗಾಗಿ ಮನಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ರಿ ಅಂತ ಹೇಳ್ತಾರೆ. ಅದು ಅಲ್ದಲೆ ಈ ಪೋರ್ಟಲ್ಲು ಮನಿ ಆಮಿಷನೇ ತರ್ತಾ ಇರೋದು. ಅಲ್ಲಿಗೆ ನೀವು ಇದನ್ನು ನಂಬಿಕೆ ಇಲ್ಲ, ಲಾಜಿಕ್ ಇರೋರು ಏನು ಮಾಡಬೇಕು ಅಂತಂದರೆ 2026ರಲ್ಲಿ ನಾನು ತುಂಬ ಆರೋಗ್ಯವಾಗಿ ಒಳ್ಳೆಯ ಸಂಬಂಧಗಳೊಂದಿಗೆ ಸಂಪತ್ತಿನಿಂದ ನೆಮ್ಮದಿ ಜೀವನ ನಡೆಸ್ತಾ ಇರೋದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ರಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡೋದು ತುಂಬ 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 ಮುಖ್ಯವಾಗುತ್ತೆ. ತುಂಬಾ ಬೇಗ ರಿಸಲ್ಟ್ ಕೂಡ ಸಿಗುತ್ತೆ. ನಿಮಗೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರೋದು, ಈ ಪೋರ್ಟಲನ್ನು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡ್ರಿ. ಹೊಸ ವರ್ಷ ಹೊಸ ಜೀವನನ ಸ್ವಾಗತ ಮಾಡಿರಿ. ರಾತ್ರೋರಾತ್ರಿ ಎಲ್ಲನೂ ಸಕಾರಾತ್ಮಕ ರೀತಿಯಲ್ಲಿ ಬದಲಾಗಬಹುದು. ಪವಾಡಗಳು ದಿಢೀರಂತಲೇ ನಡೆಯೋದು, ಹೇಳ್ಬಿಟ್ಟು ನಡೆಯಲ್ಲ. ಅವುಗಳಿಗೆ ವರ್ಷಾನುಗಟ್ಟಲೆ ಟೈಮ್ ಬೇಕಾಗಿಲ್ಲ, ಅಗತ್ಯನೂ ಇಲ್ಲ, ಅವುಗಳಿಗೆ ನಿಯಮಗಳು ಬೇಕಾಗೇ ಇಲ್ಲ. ನಿಮ್ಮ ಜೀವನ ಎಷ್ಟು ಬೇಗ ನಿಮ್ಮ ಪರವಾಗಿ ತಿರುಗುತ್ತೆ ಅಂತ ನೀವು ಅಂದಾಜು ಕೂಡ ಮಾಡೋಕ್ಕಾಗಲ್ಲ. ಬ್ರಹ್ಮಾಂಡದ ಪ್ರಕ್ರಿಯೆಯನ್ನು ನಂಬಬೇಕು, ನೀವು ನಂಬ್ರಿ. ಬ್ರಹ್ಮಾಂಡ ತನ್ನ ಮ್ಯಾಜಿಕ್ ಮಾಡೋಕ್ಕೆ ಬಿಟ್ಬಿಡ್ರಿ. Thank you. Think about it.